ಬಹುದಿನಗಳ ಬೇಡಿಕೆ ಏನಿತ್ತು, ಇಲ್ಲಿ ಒಂದು ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ಪುತ್ಥಳಿಯ ಅನಾವರಣ ಮಾಡಬೇಕು ಅನ್ನೋ ಒಂದು ಮನವಿ ಏನಿತ್ತು, ಮೊನ್ನೆ ನಡೆದಂತ ಒಂದು ಪೂರ್ವಭಾವಿ ಸಭೆಯಲ್ಲಿ ಸಮಾಜದ ಸಮುದಾಯದ ಎಲ್ಲಾ ಮುಖಂಡರುಗಳ ಒಂದು ಅಭಿಪ್ರಾಯ, ಆಸೆ, ಒತ್ತಡದ ಮೇರೆಗೆ ಇವತ್ತು ಏನಿಲ್ಲಿ ನಾವು ನಮ್ಮ ತಾಲೂಕಾ ಒಂದು ಕಚೇರಿಯ ಆವರಣದಲ್ಲಿ ಬಾಬು ಜಗಜೀವನ್ ರಾಮ್ಜಿ ಅವರ ಪುತ್ಥಳಿನೂ ಕೂಡ ಇಲ್ಲಿ ನಾವು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತು ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಒಳ್ಳೆಯ ಶುಭ ಗಳಿಗೆಯಲ್ಲಿ ಪೂಜೆ ಆಗಿದೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ. ಅವ್ರಿಗೆ ಇರ್ತಕ್ಕಂಥ ಒತ್ತಡಗಳಲ್ಲಿ, ಅವ್ರಿಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇವತ್ತು ಅವರು ಬಂದು ಈ ಒಂದು ಸಭೆಯಲ್ಲಿ ಭಾಗವಹಿಸಿದಾರಂದ್ರೆ ನಿಜವಾಗ್ಲೂ ಕೂಡ ಇದು ನಮ್ಮ ಪುಣ್ಯ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸಬೇಕಾಗ್ತದೆ. ಯಾಕಂದ್ರೆ ಹೊಸಪೇಟೆಯಲ್ಲಿ ಕಾರ್ಯಕ್ರಮ ಇದ್ರು ಕೂಡ ಅವರು ಹೊಸಕೋಟೆಗೆ ನಾನು ಬಂದೇ ಬರ್ತೀನಿ ಅಂತೇಳಿ ಹೊಸಕೋಟೆಗೆ ಬಂದು ಈ ಒಂದು ಕಾರ್ಯಕ್ರಮನ ನಮ್ಮ ಪರವಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸೂಚಿಸ್ತಾ, ರಾಮ್ಜಿ ಅವರ 118ನೇ ಜಯಂತ್ಯೋತ್ಸವನ ನಾವು ಆಚರಣೆ ಮಾಡ್ತಾ ಇದೀವಿ. ಈಗಾಗ್ಲೇನೆ ವಿಜಯಣ್ಣ ಅವರು ಹೇಳ್ದಂಗೆ ಮಾಜಿ ಉಪಪ್ರಧಾನಿಗಳಾಗಿ, ರಕ್ಷಣಾ ಸಚಿವರಾಗಿ ಇಲ್ಲಿರ್ತಕ್ಕಂಥ ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರಿಗೆಲ್ಲರಿಗೂ ಕೂಡ ಇಲ್ಲಿ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿ ಸಾಕಷ್ಟು ಸೇವೆಯನ್ನ ಸಲ್ಲಿಸಿ ಭಾರತ ದೇಶದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಇವತ್ತು ಬದುಕಿದೀವಿ ಅಂತಂದ್ರೆ ಅವರು ಕೊಟ್ಟಂತ ಹಸಿರ ಕ್ರಾಂತಿಯ ಕೊಡುಗೆ, ದೇಶದ ಆಹಾರನ ನಾವೇ ತಿನ್ನಂತ ಒಂದು ಸ್ಥಿತಿಗೆ ತಂದುಕೊಟ್ಟಂತ ಮಹಾನ್ ಸಾಧನೆ ಇವತ್ತು ಮಾಡಿರ್ತಕ್ಕಂಥವ್ರು ಬಾಬು ಜಗಜೀವನ್ ರಾಮ್ಜಿ ಅವರಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಇವತ್ತು ಇಲ್ಲಿರ್ತಕ್ಕಂಥ ಬಹುತೇಕ ಪರಿಶಿಷ್ಟ ಜಾತಿಗಳಿಗೆ ಎರಡು ಕಣ್ಣುಗಳಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಬು ಜಗಜೀವನ್ ರಾಮ್ಜಿ ಅವರ ಹೆಸರಲ್ಲಿ ತಪ್ಪಾಗ್ಲಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊತೀನಿ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಏನಂತ ಹೇಳಿದ್ರೆ, ಒಂದ್ ಕಡೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಬರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ರೈಟರ್ ಅಂತಂದ್ರೆ ಆ ಸಂವಿಧಾನದ ಆಶೋತ್ತರಗಳನ್ನ ಜನಕ್ಕೆ ತಲುಪಿಸೋದಕ್ಕೋಸ್ಕರ ಹೋರಾಟ ಮಾಡಿ ಫೈಟರ್ ಅಂತೇಳಿ ನಾವು ಬಾಬು ಜಗಜೀವನ್ ರಾಮ್ಜಿ ಅವ್ರನ್ನ ಹೇಳ್ತೀವಿ. ಆಚರಣೆಗಳು, ಹಬ್ಬಗಳನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಕೇವಲ ಸಮುದಾಯಗಳಿಗೆ, ಸಮಾಜಗಳಿಗೆ, ಜಾತಿಗಳಿಗೆ ಸೀಮಿತ ಮಾಡದೆ ಅವ್ರಿಟ್ಕೊಂಡಂತ ಆಶೋತ್ತರಗಳೆಲ್ಲರೂ ಕೂಡ ಸರ್ವ ಜನಾಂಗಕ್ಕೂ ಕೂಡ, ಈ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನಕ್ಕೂ ಕೂಡ ಅನ್ವಯಿಸಂತ ತತ್ವ ಸಿದ್ಧಾಂತಗಳನ್ನ ಅವರು ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಆ ಕೊಡುಗೆಗಳನ್ನ ಉಳಿಸ್ಕೊಳ್ಳಂತ ಕೆಲಸ, ಬೆಳೆಸ್ಕೊಂಡು ಹೋಗಂತ ಕೆಲಸನ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತೇನು ಈ ಆವರಣದಲ್ಲಿ ನಾವು ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ಪುತ್ಥಳಿನ ಅನಾವರಣ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಪೂರ್ತಿ ಆವರಣ ಏನಿದೆ ಅದ್ಭುತವಾಗಿ ಪರಿವರ್ತನೆ ಆಗಿ ಸುಮಾರು 16 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಕಚೇರಿನ ಪ್ರಜಾಸೌಧ ಅಂತೇಳಿ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನ್ನಂತ ಒಂದು ನಿಟ್ಟಿನಲ್ಲಿ ಈ ಒಂದು ಹಳೆ ಕಟ್ಟಡಗಳನ್ನ ತೆರವು ಮಾಡಿ ನೂತನವಾದಂತ ಪ್ರಜಾಸೌಧನ ಇಲ್ಲಿ ಸಾರ್ವಜನಿಕರಿಗೆ ಕಟ್ಟಿಕೊಟ್ಟಿ ಅನುಕೂಲ ಆಗಂತ ಒಂದು ನಿಟ್ಟಿನಲ್ಲಿ ಸರ್ಕಾರ ಸುಮಾರು 16 ಕೋಟಿ ರೂಪಾಯಿಗಳಲ್ಲಿ ಅನುಕೂಲ ಮಾಡಿಕೊಟ್ಟಿದೆ.
ಅದ್ರ ಜೊತೆಗೆ ವಿಜಯಣ್ಣ ಅವ್ರು ಹೇಳ್ದಂಗೆ ಏನ್ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಬಹುಶಃ ಒಂದು ಕಲ್ಯಾಣ ಮಂಟಪ ಆಗಿ ಉಳಿದೋಗಿದೆ. ಅದನ್ನ ಒಂದು ಆಡಿಟೋರಿಯಂ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಚಿವರ ಹತ್ರ ಚರ್ಚೆ ಮಾಡಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗನೇ ಗುರುತಿಸಿ ಸುಮಾರು 10ರಿಂದ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಆಡಿಟೋರಿಯಂ ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮಗೆ ಆಶ್ವಾಸನೆಯನ್ನ ಕೊಡ್ತಾ.
ಬಾರಿ ಮುಂದಿನ ವಾರ ಡಾಕ್ಟರ್ BR Ambedkar ಅವರು ಶೋಷಿತ ಸಮುದಾಯಗಳಿಗೆ ಅಷ್ಟೇ ಅಲ್ಲ, ಎಲ್ಲ ಆರ್ಥಿಕವಾಗಿ ಹಿಂದುಳಿದಿರುವಂಥ ಎಲ್ಲ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂಥ ಬಹುದೊಡ್ಡ ಸೂರ್ಯ ಶಿಖರ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವವನ್ನು ಕೂಡ ಆಚರಣೆ ಮಾಡ್ತೀವಿ. ಈ ಇಬ್ಬರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಹೊಸಕೋಟೆಯಲ್ಲಿ ಇವತ್ತು ಒಂದು ಐತಿಹಾಸಿಕ ಸಮಾರಂಭ ಅಂತೇಳಿ ನಾವು ಹೇಳ್ಬೋದು. ವಿಶೇಷವಾಗಿ ಒಂದು ಮಾತಲ್ಲ ಹೇಳೋದಾದರೆ, ಬಚ್ಚೇಗೌಡರ ಕುಟುಂಬ ನಮ್ಮ ಸಮುದಾಯಕ್ಕೆ ನಾವು ಭಾಳಷ್ಟು ಸರಿ ಹೇಳ್ತಾ ಇರ್ತೀವಿ, ಡಾಕ್ಟರ್ BR Ambedkar ಅವರು ಸಾಮಾಜಿಕ ನ್ಯಾಯವನ್ನು ಹಂಚಿಕೆ ಮಾಡಿದರು, ಸಂವಿಧಾನಬದ್ಧವಾದ ಹಕ್ಕುಗಳನ್ನು ನೀಡಬೇಕಂತೇಳಿ, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಆಡಳಿತಾತ್ಮಕವಾಗಿ ಬಾಬು ಜಗಜೀವನ್ ರಾಮ್ ಅವರು ಶ್ರಮಪಟ್ಟರು ಅಂಥೇಳಿ ಅನೇಕ ಸಂದರ್ಭಗಳಲ್ಲಿ ಮಾತುಗಳನ್ನು ಹೇಳುವಂಥ ದಿನಗಳನ್ನು ನಾವು ನೋಡಿಕೊಂಡು ಬಂದಿದ್ದೀವಿ. ಆದರೆ ಆ ಇಬ್ಬರು ನಾಯಕರ ಆಕಾಂಕ್ಷೆ ಮತ್ತು ಕನಸು, ಆಸೆ ಮತ್ತು ಮಾತುಗಳನ್ನು ಹೊಸಕೋಟೆಯಲ್ಲಿ ಚಾಚೂ ತಪ್ಪದೆ ನೆರವೇರಿಸಿರುವಂಥ ಒಂದು ಕುಟುಂಬ ಅಂತ ಹೇಳಿದ್ರೆ ಅದು ಬಚ್ಚೇಗೌಡರ ಕುಟುಂಬ. ಡಾಕ್ಟರ್ BR Ambedkar ಅವರ ಪ್ರತಿಮೆಯನ್ನು ಹಲವಾರು ವರ್ಷಗಳಿಂದಲೇ ಸುಮಾರು 25 ಲಕ್ಷಗಳ ವೆಚ್ಚದಲ್ಲಿ ಅವತ್ತಿನ ಕಾಲದಲ್ಲಿ ಶರತ್ ಅವರ ತಂದೆ ಬಚ್ಚೇಗೌಡರು ನಮ್ಮ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕೇವಲ ಭಾಷಣಗಳಲ್ಲಿ ಹೇಳಿದರೆ ಸಾಲದು, ಡಾಕ್ಟರ್ BR Ambedkar ಅವರಿಗೆ ನಮ್ಮ ನಗರದ ಹೃದಯ ಭಾಗದಲ್ಲಿ ಅವರ ಪ್ರತಿಮೆಯನ್ನು ಸ್ಥಾನವನ್ನು ನೀಡುವ ಮೂಲಕ ಅವರಿಗೆ ನಿಜವಾದ ಗೌರವ ಸಲ್ಲಿಸಬೇಕು ಅಂಥೇಳಿ ಪ್ರತಿಮೆಯನ್ನು ನಮ್ಮ ಎದುರಿಗೆ ನಿಲ್ಲಿಸಿ ಇವತ್ತು ಡಾಕ್ಟರ್ BR Ambedkar ಅವರು ನಮ್ಮ ಎದುರಿಗೆ ವಿರಾಜಮಾನರಾಗುವಂಥ ಕೆಲಸವನ್ನು ಮಾಡಿದ್ದಾರೆ. ಶರತ್ ಅವರು ಕೇವಲ ಡಾಕ್ಟರ್ BR Ambedkar ಅಷ್ಟೇ ಅಲ್ಲ, ಅವರ ಕನಸುಗಳಿಗೆ ಬೆಂಬಲವಾಗಿ ನಿಂತಂಥವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು. ಅವರು ಕೂಡ ಈ ಸಮುದಾಯಗಳಿಗೆ ಎರಡೂ ಕೂಡ ಇವೆರಡು ಕಣ್ಣುಗಳಾಗಿದ್ದಂಥವ್ರು. ಅವರು ದೂರ ದೂರ ಇರೋದು ಬೇಡ, ಅವರಿಬ್ಬರು ಕೂಡ ಒಬ್ಬರ ಎದುರಿಗೊಬ್ಬರು ಇದ್ದಾಗ ಈ ಸಮಾಜದಲ್ಲಿ ಒಂದು ಸಾಮಾಜಿಕ ನ್ಯಾಯ, ಅದಕ್ಕೆ ನಾವೇನಾದರೂ ಬದ್ಧರಾಗಿರುವಂಥ ಗೌರವದ ಮಾತುಗಳನ್ನು ಆಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕಾದ್ರೆ ಡಾಕ್ಟರ್ BR Ambedkar ಅವರ ಎದುರಿಗೆ, ಜಗಜೀವನ್ ರಾಮ್ ಅವರ ಎದುರಿಗೆ ಇಬ್ಬರು ಒಬ್ರಿಗೊಬ್ರು ಇರಬೇಕಂತೇಳಿ ಇವತ್ತು ಅವರ ಎದುರಿಗೆ ಜಗಜೀವನ್ ರಾಮ್ ಅವರ ಪ್ರತಿಮೆ ನಿರ್ಮಾಣ ಆಗೋದಕ್ಕೆ ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಇಂಥ ಮಹತ್ ಕಾರ್ಯಕ್ಕೆ ತಂದೆ ಒಬ್ಬರಿಗೆ ಗೌರವ ಕೊಟ್ಟರೆ ಮಗ ಮತ್ತೊಬ್ಬರಿಗೆ ಗೌರವ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಅವರ ಕುಟುಂಬ ನಮ್ಮ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯದ ಕೇವಲ ಭಾಷಣ ಅಷ್ಟೇ ಅಲ್ಲ, ಕೃತಿಯಲ್ಲಿ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದೆ. ಭಾಳಷ್ಟು ಸಂದರ್ಭದಲ್ಲಿ ನಮ್ಮ ಸಮುದಾಯಗಳು ನೀವೆಲ್ಲ ಹೋರಾಟವನ್ನು ಮಾಡ್ತಾ ಇರ್ತೀರಿ. ನಮ್ಮ ಜಗಜೀವನ್ ರಾಮ್ ಅವರ ಪ್ರತಿಮೆಗೆ ಇಲ್ಲಿ ವಿರೂಪಗೊಳಿಸಿದ್ರು, ಡಾಕ್ಟರ್ BR Ambedkar ಅವ್ರಿಗೆ ಅವಮಾನ ಮಾಡಿದ್ರು, ಈ ಪ್ರತಿಮೆ ಇಲ್ಲಿ ಬೇಡ ಅಂತ ಹೇಳಿದ್ರು, ಈ ಸರ್ಕಾರದಲ್ಲಿ ಈ ಸರ್ಕಲ್ನಲ್ಲಿ ಇಲ್ಲಿ ವಿರೋಧ ಮಾಡಿದ್ರು, ಹಾಗೆ ಹೀಗೆ ಅಂತೇಳಿ.
ಬಚ್ಚೇಗೌಡರ ಕುಟುಂಬ ನೀವು ನೆನ್ಪಿಟ್ಕೊಳ್ಳಿ, ಪ್ರಜಾಸೌಧದ ಎದುರಿಗೆ ಬಹುದೊಡ್ಡ ಎರಡು ಕೀರ್ತಿ ಶಿಖರಗಳನ್ನು ನಿರ್ಮಾಣ ಮಾಡುವಂಥ ದೊಡ್ಡ ಗೌರವವನ್ನು ಈ ಸಮಾಜಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಕೂಡ ಒಂದು ಗೌರವವನ್ನು ಆ ಕುಟುಂಬಕ್ಕೆ ವ್ಯಕ್ತಪಡಿಸಬೇಕು, ಋಣಿಯಾಗಿರ್ಬೇಕು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ ಅನ್ನೋ.
ಯಾರೇ ಒಬ್ಬ MP 10 ಸಲ ಗೆಲ್ಲೋಕೆ ಸಾಧ್ಯನೇ ಇಲ್ಲ. ಆದರೆ ಈ ನಮ್ಮ ಭಾರತ ದೇಶದಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದಂಥವ್ರು ನಮ್ಮ ಬಾಬು ಜಗಜೀವನ್ ರಾಮ್ ಅವರು. ಯಾಕೆಂದರೆ ಅವರು MP ಎಲೆಕ್ಷನಲ್ಲಿ 10 ಬಾರಿ ಗೆದ್ದವ್ರೆ, ಅವರಿಗೆ ಸೋಲೇ ಇಲ್ಲ ಅಂಥ ನಾಯಕರು. ಎಮರ್ಜೆನ್ಸಿ ಕಾಲದಲ್ಲಿ ಅವರು ಉಳುವವನೇ ಭೂಮಿಯ ಒಡೆಯ ಮಾಡಿದಂಥ ಹಸಿರು ಕ್ರಾಂತಿ ಹರಿಕಾರರು ಅವರು. GMF grant ಕೊಟ್ಟಿದ್ದಾರೆ ಗೊತ್ತಾ? ಇಡೀ ನಮ್ಮ ದೇಶದಲ್ಲಿ ಇವತ್ತು ಯಾರ್ಯಾರು ಜಮೀನು ಸರ್ಕಾರದಿಂದ ಪಡ್ಕೊಂಡವರು ಅದನ್ನು ಅವರು ಕೃಷಿ ಸಚಿವರಾದಂಥ ಕಾಲದಲ್ಲಿ GMF grant ಕೊಟ್ಟು ಎಲ್ಲ ಬಡವ್ರನ್ನ ಭೂಮಾಲೀಕರು ಮಾಡಿದಂಥ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತು ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ ಯುದ್ಧ ನಡೆಯುತ್ತೆ. ಫಸ್ಟು ಡಿಫೆನ್ಸ್ ಮಿನಿಸ್ಟರ್ ಅವರು, ಮೊದಲು ಮಿಲಿಟ್ರಿ ಮಿನಿಸ್ಟರ್ ಆಗಿದ್ದಾಗ ಪಾಕಿಸ್ತಾನದ ಮೇಲೆ ಯುದ್ಧ ಗೆಲ್ಲಿಸ್ಕೊಟ್ಟಂಥ ಮಹಾನಾಯಕರು. ನೀವು ನೋಡಿರ್ಬೋದು, ಯಾವುದೇ ಮಿನಿಸ್ಟ್ರು ಯುದ್ಧ ನಡೆಯೋ ಜಾಗಕ್ಕೆ, ಗಲಾಟೆ ನಡೆಯೋ ಜಾಗಕ್ಕೆ ಹೋಗೋದಿಲ್ಲ. ಆದರೆ ಯುದ್ಧ ನಡೀತಾ ಇರುತ್ತೆ ಪಾಕಿಸ್ತಾನಕ್ಕೂ ನಮ್ಮ ಇಂಡಿಯಾಗೆ. ಆ ಯುದ್ಧ ನಡೆಯೋ ಜಾಗಕ್ಕೆ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಹೋಗ್ತಾರೆ. ಯಾಕಂದರೆ ನಮ್ಮ ಸೈನಿಕರಿಗೆ ಧೈರ್ಯ ಬರಲಿ ಅಂತ. ಈ ಯುದ್ಧ ನಡೆಯೋ ಜಾಗಕ್ಕೆ ಮಿನಿಸ್ಟ್ರೇ ಬಂದವ್ರು ಅಂದಾಗ ಅವ್ರಿಗೆ ಗೊತ್ತಲ್ವ, ಈಗ ನಮ್ಮ ಲೀಡ್ರ್ ಬರ್ತಾವ್ರೆ ಅಂದ್ರೆ ನಾವೆಲ್ಲ ಫುಲ್ ಆಕ್ಟಿವ್ ಆಗ್ತೀವಿ. ಆ ಥರ ಮಿಲಿಟ್ರಿನ ಆಕ್ಟಿವ್ ಮಾಡಿ ಪಾಕಿಸ್ತಾನದ ಮೇಲೆ ಯುದ್ಧ ಗೆಲ್ಲಿಸಿದಂಥ ಮಹಾನಾಯಕರು ಬಾಬು ಜಗಜೀವನ್ ರಾಮ್ಜಿ ಅವರು. ಮತ್ತು ಈ ದೇಶದ ಉನ್ನತ ಸ್ಥಾನ ಉಪ ಪ್ರಧಾನಮಂತ್ರಿಗಳಾಗಿ ಅವರು ಸುಮಾರು ಸೇವೆ ಮಾಡಿದ್ದಾರೆ. ಅಂಥ ನಾಯಕರದ್ದು ಇವತ್ತು ನಾವು 118ನೇ ಜನ್ಮದಿನೋತ್ಸವವನ್ನು ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಶ್ರೀ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಗುರುಪೀಠ ಚಿತ್ರದುರ್ಗ ನಮ್ಮ ಸ್ವಾಮೀಜಿಗಳಾದ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯವರವರ ಅಮೃತಾಸ್ತದಿಂದ ಅವರ 10 ಅಡಿಗಳ ಕಂಚಿನ ಪುತ್ಥಳಿಗೆ ಇವತ್ತು ಭೂಮಿ ಪೂಜೆ ಸಹ ಮಾಡಿದ್ದೀವಿ. ಇದಕ್ಕೆ ಸುಮಾರು ಒಂದು 40ರಿಂದ 45 ಲಕ್ಷ ಖರ್ಚಾಗುತ್ತೆ. ಅದಕ್ಕೆ ನಮ್ಮ ಶಾಸಕರು ಅರ್ಧ ನಾನೇ ಸ್ವಂತ ಕೊಡ್ತೀನಂತ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರು ಹೇಳಿದರೆ ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈಗ ನಮ್ಮದು ಸುಮಾರು 30 ವರ್ಷಗಳ ಹೋರಾಟ ಸದಾಶಿವ ಆಯೋಗ. ಯಾಕಂದರೆ ನಾವು ತುಂಬ ಈ 101 ಜಾತಿಯಲ್ಲಿ ಹಿಂದೆ ಇರ್ತಕ್ಕಂಥ ಜಾತಿ ನಮ್ಮ ಮಾದಿಗ ಜಾತಿ. ಈಗ ನಮಗೆ ಸದಾಶಿವ ಆಯೋಗದ ವಿಚಾರದಲ್ಲಿ ಈಗ ನಮಗೆ ಸೆನ್ಸಸ್ ಬರ್ತಾ ಇದ್ದಾರೆ ನಾಳೆಯಿಂದ. ಅದಕ್ಕೆ ದಯವಿಟ್ಟು ನಮ್ಮ ತಾಲೂಕಿನರ್ತಕ್ಕಂಥ ಎಲ್ಲ ನಮ್ಮ ಮಾದಿಗರು ಮತ್ತು ಒಲಿಯರು, ನಮ್ಮ ಅಣ್ತಮ್ಮಂದಿರು ಪ್ರತಿಯೊಬ್ಬರು ಮಾದಿಗರಾಗಿದ್ದರೆ ಮಾದಿಗರಂತ ಪರಿಶಿಷ್ಟ ಜಾತಿ ಮಾದಿಗ ಅಂತ ಬರೆಸಿ, ಮತ್ತು ಒಲಿಯರಾಗಿದ್ದರೆ ಪರಿಶಿಷ್ಟ ಜಾತಿ ಒಲಿಯ ಅಂತ ಬರೆಸಿ, ನಮ್ಮ ಎಲ್ಲ ನಮ್ಮ 101 ಜಾತಿಯಲ್ಲಿ ತಾವು ಯಾವ ಜಾತಿಗೆ ಸೇರಿರ್ತೀರೋ, ಕೊರ್ಚ ಆಗ್ಬೋದು, ಬೋವಿ ಆಗ್ಬೋದು, ಲಂಬಾಣಿ ಆಗ್ಬೋದು, ದಯವಿಟ್ಟು ನಿಮ್ಮ ನಿಮ್ಮ ಜಾತಿಗಳನ್ನು ಬರೆಸಿ ಸದಾಶಿವ ಆಯೋಗಕ್ಕೆ ಅನುಕೂಲ ಮಾಡಿ ನಾವು ಅಣ್ತಮ್ಮಂದ್ರು ನಾವು ಹಂಚ್ಕೊಂಡು ತಿನ್ನೋ ಕೆಲಸ ಆಗ್ಬೇಕಂತೇಳಿ ಈಗ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈಗ ಒಳ ಮೀಸಲಾತಿ ಮಾಡಲು ಈಗ ನಾಳೆಯಿಂದ ಸೆನ್ಸಸ್ ಸ್ಟಾರ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಒಲಿಯರಾಗಿದ್ದರೆ ಒಲಿಯರಂತ ಬರೆಸಿ, ಮಾದಿಗರಾಗಿದ್ದರೆ ಮಾದಿಗರಂತ ಬರೆಸಿ, ಯಾವ ಜಾತಿಯವರು ಆ ಜಾತಿ ಬರೆಸಿ ದಯವಿಟ್ಟು ಈಗ ಒಂದು ಮನೇಲಿ ನಾವು ಅಣ್ಣ ತಮ್ಮಂದ್ರೆ 10 ಜನ ಇದ್ದರೆ 10 ಜನ ಹಂಚ್ಕೊಂಡು ತಿನ್ಕೋಬೇಕಲ್ಲ. ಒಬ್ಬರು 2 ಕೆಜಿ ಅಕ್ಕಿ, ಈಗ 10 ಕೆಜಿ ಬರೋ ಅಕ್ಕಿಯಲ್ಲಿ ಇಬ್ಬರು ಇರೋರು 10 ಕೆಜಿ ಬಳಸ್ಕೊಂಬಿಟ್ರೆ ಪ್ರಯೋಜನ ಏನು? 10 ಜನ 10 ಜನ ಮಕ್ಕಳು ಹಂಚ್ಕೊಂಡು ತಿನ್ನೋ ಕಾಲ ಆಗಬೇಕು. ಅದರಿಂದ ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ತಾಲೂಕಿನರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸೇರಿಸತಕ್ಕಂಥ ಎಲ್ಲ ಜಾತಿಗಳವರು ತಮ್ಮ ತಮ್ಮ ಉಪಜಾತಿಗಳನ್ನ ದಯವಿಟ್ಟು ಸೆನ್ಸಸ್ಸಲ್ಲಿ ಬರ್ಕೊಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ. ಈ ದಿನ ನಮ್ಮ ಹೊಸಕೋಟೆಯಲ್ಲೇ ಒಂದು ಇತಿಹಾಸದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಪೂಜೆಯನ್ನು ನಮ್ಮ ಸ್ವಾಮೀಜಿಗಳು, ನಮ್ಮ ಶಾಸಕರು ಮಾಡಿಕೊಟ್ಟವ್ರೆ. ಅವರಿಗೆ ನಾವು ನಮ್ಮ ಹೊಸಕೋಟೆ ತಾಲೂಕಿನ ಮಾದಿಗ ಸಮುದಾಯ ಮತ್ತು ದಲಿತ ಸಮುದಾಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.